ಸ್ನೇಹಿತರೆ, ಈ ಥರ ಒಂದು ಜಾತ್ರೆ ನಾನು ಲೈಫಲ್ಲೇ ನೋಡಿಲ್ಲ. ಆ ಥರ ಒಂದು ಜಾತ್ರೆ ಇವತ್ತು ನೋಡೋಕೆ ಬಂದಿದ್ದೀನಿ. ಈ ಕೊಕ್ಕೆ ಚುಚ್ಕೊಂಡು ಹೆಂಗೆ ಕ್ರೇನಲ್ಲಿ ಮೇಲೆ ಎತ್ತಾರೆ ಏನು ಅಂತ ಫುಲ್ ವೀಡಿಯೋ ನೋಡಿ ಸ್ನೇಹಿತರೆ, ನಿಮಗೆ ಗೊತ್ತಾಗುತ್ತೆ ಹೆಂಗಿದೆ ಏನು ಅಂತ. ಜಾತ್ರೆ ನೋಡ್ಬಿಟ್ಟು ನಂಗೆ ಕಮೆಂಟ್ ಮಾಡಿ ಹೇಳಿ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Traveller Yash. ಇವತ್ತು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಜಾತ್ರೆ, ಅಲ್ಲಿ ಹೆಂಗೆ ಮಾಡ್ತಾರೆ ಏನು ಅಂತ ನೋಡೋಕೆ ಬಂದಿದ್ದೀನಿ. ನಾನು ನಿಮ್ಗೆ ತೋರಿಸ್ತೀನಿ. ನಾನು ಫಸ್ಟ್ ಟೈಮೇ ನೋಡ್ತಾ ಇರೋದು ಸ್ನೇಹಿತರೆ. ಈ ಊರಿಂದ ಇವಾಗ ಇಲ್ಲಿದ್ದೀನಿ, ಇಲ್ಲಿಂದ ನಾಲ್ಕು ಕಿಲೋಮೀಟ್ರು. ಫಸ್ಟ್ ಈ ಊರಲ್ಲಿ ನೋಡೋಣ ಅದು ಹೆಂಗೆ ಮಾಡ್ತಾರೆ. ಇಲ್ಲಿಂದ ನಾಲ್ಕು ಕಿಲೋಮೀಟ್ರ್ ಆದ್ಮೇಲೆ ದೇವಸ್ಥಾನ ಹತ್ರ ಹೋಗೋಣ, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ವಿಭಿನ್ನವಾದ ಇದು ಸ್ನೇಹಿತರೆ ಜಾತ್ರೆ. ಇಲ್ಲಿ ನೋಡೋಣ ಹೆಂಗಿರುತ್ತೆ ಏನು ಅಂತ ಎಲ್ಲ ಒಂದೊಂದಾಗಿ ತೋರಿಸ್ತೀನಿ. ಬನ್ನಿ ದೇವಸ್ಥಾನ ಹತ್ರ ಹೋಗೋಣ ಸ್ನೇಹಿತರೆ. ಸ್ನೇಹಿತರೆ, ಚುಚ್ಚೋದು ಮಾತ್ರ ಭಯಂಕರವಾಗಿತ್ತು. ಅದು ಅಷ್ಟು ಚುಚ್ಚಿದ್ರೂ ನಿಮಗೆ ಯಾವುದೇ ರಕ್ತ ಬರಲ್ಲ. ಇದೆಲ್ಲ ದೇವ್ರ ಮಹಿಮೆ ಸ್ನೇಹಿತರೆ. ಅಷ್ಟು ಧೈರ್ಯವಾಗಿ ಮಾಡಿಸ್ಕೊತಾರೆ. ತಿರ್ಗಾ ಆ ಕೊಕ್ಕಿಯಿಂದನೇ ಫುಲ್ಲು ಅವ್ರ ಬಾಡಿ ವೇಟ್ ಎಲ್ಲ ಇರುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಹೆಂಗೆ ಚುಚ್ಕೊಂಡಿದ್ದಾರೆ. ಇವಾಗ ಈ ಕೊಕ್ಕಿಯಿಂದ ಫುಲ್ಲು ಆ ಕ್ರೇನ್ ಮೇಲೆ ಎಲ್ಲ ಅವ್ರ ಬಾಡಿ ವೇಟ್ ಇರ್ತದೆ. ಇದೆಲ್ಲ ದೇವ್ರ ಮಹಿಮೆ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಗೆ ಕಾಣಿಸ್ತಾ ಇರ್ಬೋದು ಆ ಚರ್ಮ ಎಲ್ಲ ನೋಡಿ, ಆ ಚರ್ಮದಿಂದನೇ ನೋಡಿ ಆ ಕೊಕ್ಕೆಯಿಂದ ಇದು ಮಾಡ್ತಾ ಇದ್ದಾರೆ. ತುಂಬ ಅಂದರೆ ತುಂಬ ವಿಭಿನ್ನವಾದ ಇವತ್ತು ಜಾತ್ರೆ ಸ್ನೇಹಿತರೆ ಇಲ್ಲಿ. ಸ್ನೇಹಿತರೆ, ಇಲ್ಲಿಂದ ದೇವಸ್ಥಾನ ನಾಲ್ಕು ಕಿಲೋಮೀಟ್ರ್ ದೂರದಲ್ಲಿದೆ. ಇವ್ರು ಇಲ್ಲಿಂದನೇ ಈ ಕ್ರೇನ್ ಮುಖಾಂತರನೇ ಹೋಗ್ತಾರೆ. ಇಲ್ಲಿಂದ ಸುಮಾರು ನಾಲ್ಕೈದು ಅವರ್ ಆಗುತ್ತೆ ಸ್ನೇಹಿತರೆ ಇವರು ಇಲ್ಲಿಂದ ಹೋಗೋವರೆಗೂ. ತುಂಬ ಅಂದರೆ ತುಂಬ ಇಲ್ಲಿ ಡಿಫ್ರೆಂಟಾಗಿದೆ ಜಾತ್ರೆ ನಮ್ಮೂರು ಜಾತ್ರೆಗಳಿಗಿಂತ. ತುಂಬ ಅಂದರೆ ತುಂಬ ವಿಭಿನ್ನವಾದ ಜಾತ್ರೆ ಸ್ನೇಹಿತರೆ ಇದು. ಸುಬ್ರಹ್ಮಣ್ಯ ಸ್ವಾಮಿ ಅಷ್ಟು ನಂಬ್ತಾರೆ ಇಲ್ಲಿರೋ ಜನ, ಊರವರೆಲ್ಲ. ಅಕ್ಕಪಕ್ಕ ಒಂದು ಇಪ್ಪತ್ತು ಮೂವತ್ತು ಊರಿದೆ, ಅವರೆಲ್ಲ ಈ ಥರನೇ ಬಂದು ಜಾತ್ರೆ ಸೆಲೆಬ್ರೇಷನ್ ಮಾಡ್ಕೊತಾರೆ ಸ್ನೇಹಿತರೆ ಅವರು. ಬನ್ನಿ ಸ್ನೇಹಿತರೆ, ಇವಾಗ ದೇವಸ್ಥಾನ ಹತ್ರ ಹೋಗೋಣ. ದೇವಸ್ಥಾನ ಹೆಂಗಿದೆ ಏನು ಅಂತ ನೋಡೋಣ ಬನ್ನಿ ಸ್ನೇಹಿತರೆ, ಇವಾಗ ಹೋಗೋಣ ಬನ್ನಿ ಸ್ನೇಹಿತರೆ. ಆ ಬಾಯಲ್ಲಿ ಚುಚ್ಕೊಂಡು ಅದು ಹೆಂಗೆ ಬ್ಯಾಲೆನ್ಸ್ ಮಾಡ್ತಾರೋ ಏನೋ ಗೊತ್ತಿಲ್ಲ. ನನಗಂತೂ ಇಲ್ಲಿ ಜಾತ್ರೆ ನೋಡಿದ್ಮೇಲೆ ತುಂಬ ಅಂದರೆ ತುಂಬ ಆಶ್ಚರ್ಯ ಆಯಿತು ಸ್ನೇಹಿತರೆ. ಈ ಥರ ಒಂದು ಜಾತ್ರೆ ನಡೆಯುತ್ತಾ ಅಂತ ನಾನು ಫಸ್ಟ್ ಟೈಮು ನೋಡ್ತಾ ಇರೋದು ಇಲ್ಲೆಲ್ಲ ಜಾತ್ರೆ. ನೋಡಿ ಸ್ನೇಹಿತರೆ ಹೆಂಗಿದೆ ಜಾತ್ರೆ.
ಸ್ನೇಹಿತರೆ, ಇಲ್ಲಿ ಒಂದೇ ಊರಲ್ಲ, ತುಂಬ ತುಂಬ ಅಂದರೆ ತುಂಬ ಊರುಗಳು ಬರ್ತಾನೆ ಇರ್ತಾರೆ. ಎಲ್ಲರೂ ನೋಡಿ ಸ್ನೇಹಿತರೆ, ಈ ಥರನೇ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಎಷ್ಟು ಊರುಗಳು ಬಂದಿದೆಯೋ ಗೊತ್ತಿಲ್ಲ, ಬರ್ತಾನೆ ಇದೆ ಈ ಥರ ಕ್ರೇನ್ಗಳು ತುಂಬ ಅಂದರೆ ತುಂಬ ಬರ್ತಾನೆ ಇದೆ ಸ್ನೇಹಿತರೆ. ನೋಡಿ ಎಷ್ಟು ಹೈಟ್ಗೆ ಎಕ್ಕಿದ್ದಾರೆ, ಇನ್ನೂ ಮೇಲೆ ಎತ್ತು ಇನ್ನೂ ಮೇಲೆ ಎತ್ತು ಅಂತ ಅಂತವ್ರೆ. ಇದೆಲ್ಲ ದೇವ್ರ ಮಹಿಮೆ ಸ್ನೇಹಿತರೆ. ಸ್ನೇಹಿತರೆ, ವಿಪರೀತ ಜನ ಅಂದರೆ ಜನ ಸ್ನೇಹಿತರೆ, ಎಷ್ಟು ಜನ ಅಂದರೆ ನೋಡಿ ನೀವೇ ನೋಡ್ಬೋದು. ಹೋಗೋಕೆ ಕೂಡ ದೇವಸ್ಥಾನ ಹತ್ರ ಜಾಗ ಇಲ್ಲ, ಅಷ್ಟು ಜನ ಸ್ನೇಹಿತರೆ. ತುಂಬ ಅಂದರೆ ಜನ ಸಾಗರ ಇಲ್ಲಿ. ಈ ಹಬ್ಬ ಅಂದರೆ ತುಂಬ ತುಂಬ ವಿಶೇಷ ಸ್ನೇಹಿತರೆ ಇಲ್ಲಿ, ಅದಕ್ಕೋಸ್ಕರ ಇದು ಇಷ್ಟು. ಸ್ನೇಹಿತರೆ, ಲೇಡೀಸ್ ಕೂಡ ಕಟ್ಕೊಂಡು ಈ ಥರ ಎಳ್ಕೊಂಬರ್ತಾರೆ. ಇದ್ರ ಒಳಗಡೆ ದೇವ್ರು ಇರುತ್ತೆ. ಇದು ಮೇಲೆ ದೇವಸ್ಥಾನ ಹತ್ರ ಹೋಗ್ಬಿಟ್ಟು ಇಳ್ಸ್ಕೊತಾರೆ ಸ್ನೇಹಿತರೆ. ಇದು ಕೊಕ್ಕೆ ಹಾಕಿ ಎಳ್ಕೊಂಬರ್ತಾ ಇರ್ತಾರೆ. ತುಂಬ ಅಂದರೆ ತುಂಬ ಕಷ್ಟ ಸ್ನೇಹಿತರೆ ಇದೆಲ್ಲ ಮಾಡೋದು. ಸ್ನೇಹಿತರೆ, ನೀವೇನು ಕೊಕ್ಕಿಗಳೆಲ್ಲ ಹಾಕ್ಕೊಂಡು ಇದು ಮಾಡೋದು ನೋಡಿದ್ರಲ್ಲ ಸ್ನೇಹಿತರೆ, ಈ ದೇವಸ್ಥಾನ ಹತ್ರ ಬಂದು ಮುಂದೆ ಅವರು ಇಲ್ಲಿ ಬಿಚ್ಚಿಬಿಟ್ಟು ದೇವ್ರಿಗೆ ನಮಸ್ಕಾರ ಹಾಕ್ಕೊಂಡು ಹೋಗ್ತಾರೆ ಸ್ನೇಹಿತರೆ. ಅಲ್ಲಿಂದ ಅವ್ರು ಎಲ್ಲಿಂದ ಹಾಕ್ಕೊಂಡಿರ್ತಾರೋ ಅಲ್ಲಿಂದ ಅವ್ರ ಊರಿಂದ ಇಲ್ಲಿವರೆಗೂ ಬರ್ತಾರೆ ಸ್ನೇಹಿತರೆ.